ನಮಸ್ಕಾರ ಸ್ನೇಹಿತರೆ, welcome back to Shalu's Way of Life YouTube channel. ಕೇರಳದ ಕನ್ನೂರಲ್ಲಿರುವ ಪೆಟ್ ಸ್ಟೇಷನ್ಗೆ ನಾವು ಇವಾಗ ಹೋಗ್ತಾ ಇದ್ದೇವೆ. ಕೇರಳದ ವಿಲಕ್ಕನ್ನೂರು ಎವ್ಕರಿಸ್ಟಿಕ್ ಮಿರಕಲ್ ಚರ್ಚಿನ ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಮೊದಲೇ ಹಾಕಿದ್ದೇನೆ. ಆ ವಿಡಿಯೋವನ್ನು ನೋಡಲಿಲ್ಲ ಆದರೆ ಹೋಗಿ ನೋಡಿಕೊಂಡು ಬನ್ನಿ. ಇವಾಗ ಪೆಟ್ ಸ್ಟೇಷನ್ಗೆ ಹೋಗ್ತೇವೆ. ಅಲ್ಲಿ ಏನೆಲ್ಲ ಇದೆ, ಯಾವ ಥರ ನಾವೆಲ್ಲ ಎಂಜಾಯ್ ಮಾಡ್ತೇವೆ ಮತ್ತು ಅಲ್ಲಿಂದ ಇನ್ನೊಂದು ಪ್ಲೇಸಿಗೆ ಕೂಡ ನಮಗೆ ಹೋಗ್ಲಿಕ್ಕಿದೆ. ಎಲ್ಲವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಬನ್ನಿ ಹೋಗೋಣ. ಇವಾಗ ನಾವು ಪೆಟ್ ಸ್ಟೇಷನ್ಗೆ ತಲುಪಿದೆವು. ಇಲ್ಲಿ ಒಂದು ಸೈಡಲ್ಲಿ ಬೀಚ್, ಒಂದು ಸೈಡಲ್ಲಿ Pet Station. ಬೀಚ್ ವ್ಯೂ ಅಂತೂ ತುಂಬ ಸಖತ್ತಿದೆ. ಇವಾಗ ಇಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡಿ ಪೆಟ್ ಸ್ಟೇಷನ್ ಒಳಗೆ ಹೋಗ್ತೇವೆ. ಇಲ್ಲಿ ಎಂಟ್ರಿ ಫೀಸ್ ಇದೆ 150 ರೂಪಾಯಿ, 150 ರುಪೀಸ್. ಮತ್ತು ಅದರ ಒಟ್ಟಿಗೆ ಒಂದು ನಮಗೆ ಟಿಕೆಟ್ ಕೊಡ್ತಾರೆ. ಒಂದು ಯಾವುದಾದ್ರೂ ಒಂದು ಬರ್ಡ್ಸ್ ಒಟ್ಟಿಗೆ ನಾವು ಅದು ಕೈಯಲ್ಲಿ ಇಟ್ಕೊಂಡು ಫೋಟೋಸ್ ಎಲ್ಲ ತೆಗಿಬೋದು. ಮತ್ತು ಮೀನಿಗೆಲ್ಲ ಫುಡ್ ಕೊಡ್ತಾರೆ, ನಮ್ಮ ಕೈಯಲ್ಲೇ ಮೀನಿಗೆಲ್ಲ ಫುಡ್ ಎಲ್ಲ ತಿನ್ನಿಸ್ಬೋದು. ಇವಾಗ ನಾವೆಲ್ಲ ಟಿಕೆಟ್ ಎಲ್ಲ ಮಾಡಿ ಒಳಗಡೆ ಬಂದೆವು.
ಎಷ್ಟು ಚಂದ ಮಾಡಿ ತಿಂತಾನೆ ನೋಡಿ ಅವನು. ಅವನ ಅವಳ ಗೊತ್ತಿಲ್ಲ. ನೋಡು ನಿನ್ನ ಎಲ್ಲಿ ಬಂದು ನೋಡು. ಎಂತ ತಿನ್ನುದಾ? ಗಟ್ಟಿ ಉಂಟಾ? ಅಯ್ಯೋ ಪಾಪ. ದಾನ್ ನನ್ಗೆ ಗೊತ್ತಕ್ಕ.
ನೆಗಡ್ದಿ ಇದರದ್ದು ಹಲ್ಲು ನೋಡಿ ಎಷ್ಟು ಚಂದ. ತಂದಕಿ ತಂದಕಿ. ಇವಳ ಹೆಸರು ಕಾಲಿ ಅಂತ. ಭಾರಿ ಸ್ಟೈಲರ್ ಕತ್ತ ಈ ಮೂರೇ. ಜೂನಿಯರ್ ವೆನೆಲ್ಲ.
ज्योतिष ज्योतिष. हाँ, ओके. बस बस बस, बगस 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 बगस. हाँ, हो.
ಗೇಮ್ ಗೆಲ್ತದ್ಗೋ. ಐಸ ಐಸ ಐಸ. ಓ ಮಲ್ಟಿ ಕಲ್ತವಳೆ. ಐಸ, thank you. ಅಯ್ಯೋ, ಇಲ್ಲೇ ಪೀಲ್ಗಿ.
ಇದು ಕಪ್ಪೆ, ನೋಡುವಾಗ ಗೊತ್ತೇ ಆಗುದಿಲ್ಲ ಕಪ್ಪೆ ಅಂತ. ಇಲ್ಲಿ ಬಹಳಷ್ಟು ಪ್ರಾಣಿ ಪಕ್ಷಿಗಳಿವೆ. ನಾವೆಲ್ಲ ಹತ್ತಿರದಿಂದ ಆ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿದೆವು, ಕೈಯಲ್ಲೆಲ್ಲ ಇಟ್ಕೊಂಡೆವು, ಮೀನಿಗೆಲ್ಲ ತಿಂಡಿ ಕೊಟ್ಟೆವು. ತುಂಬ ಖುಷಿಯಾಯಿತು. ಫಸ್ಟ್ ಟೈಮ್ ಇಷ್ಟೊಂದು ಹತ್ತಿರದಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದೇ ಕಡೆ ಎಲ್ಲ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡೋದು. ನೀವು ಕೇರಳಕ್ಕೆ ಎಲ್ಲಿಯಾದರೂ ಹೋದರೆ ಕಣ್ಣೂರಿಗೆ ಹೋಗಿ ಪೆಟ್ ಸ್ಟೇಷನ್ಗೆ ಒಂದು ವಿಸಿಟ್ ಕೊಡಲಿಕ್ಕೆ ಮರಿಬೇಡಿ. ಎದುರು ಬದಿಯಲ್ಲಿ ಒಂದು ಒಳ್ಳೆ ಸುಂದರವಾದ ಬೀಚ್ ಇದೆ, ಅದನ್ನು ಕೂಡ ನೋಡ್ಬೋದು. ಅಲ್ಲಿ ಕೂಡ ನಾವು ಹೋದೆವು, ಅದನ್ನು ಕೂಡ ನೋಡಿದೆವು, ತುಂಬ ಖುಷಿಯಾಯಿತು. ಇವಾಗ ನಾವೊಂದು ರೆಸ್ಟೋರೆಂಟಿಗೆ ಬಂದೆವು. ವಾಪಸ್ ಬರುವಾಗ ರೋಡ್ ಸೈಡಲ್ಲಿ ಒಂದು ರೆಸ್ಟೋರೆಂಟ್ ಇದೆ. ನದಿಯ ವ್ಯೂ ನೋಡಿ ಇಲ್ಲಿ ಊಟ ಮಾಡ್ಬೋದು. ಸುಂದರವಾದ ನದಿ ಕೂಡ ಇದೆ. ಊಟ ಅಂತೂ ತುಂಬ ಸಖತ್ತಿತ್ತು. ಫಿಶ್ ಥಾಲಿ ಇತ್ತು, ವೆಜ್ ಥಾಲಿ ಇತ್ತು, ಚಿಕನ್ ಥಾಲಿ ಇತ್ತು. ಹೀಗೆ ಬೇರೆ ಬೇರೆ ಫುಡ್ ಐಟಮ್ಸ್ಗಳೆಲ್ಲ ಸಿಗುತ್ತವೆ. ಊಟ ಫುಡ್ ಎಲ್ಲ ತುಂಬ ಒಳ್ಳೆದಿತ್ತು.
ಕಾಸರಗೋಡಿನಲ್ಲಿರುವ ಬೇಕಲ್ ಫೋರ್ಟಿಗೆ ನಾವೀಗ ಬಂದೆವು. ಇಲ್ಲಿ ಎಲ್ಲ ತುಂಬ ಟ್ರಾಫಿಕ್ ಜಾಮ್ ಇತ್ತು, ಯಾಕಂದರೆ ಪಾರ್ಕಿಂಗ್ ಎಲ್ಲ ಗಾಡಿಗಳೆಲ್ಲ ಒಳಗಡೆ ಹೋಗ್ತಿದ್ದೆವು. ಇಲ್ಲಿಗೆ ಹೋಗ್ಬೇಕಾದ್ರೆ ಟಿಕೆಟ್ ತೆಗಿಬೇಕು. ಟಿಕೆಟ್ ಕೌಂಟ್ರಿಗೆ ನಾವು ಹೋಗ್ತಾ ಇದ್ದೇವೆ. ಒಬ್ಬರಿಗೆ 25 ರೂಪಾಯಿ, 25 ರುಪೀಸ್ ಟಿಕೆಟ್ ಇದೆ ಇಲ್ಲಿ. ಮತ್ತೆ 15 ವರ್ಷದ ಕೆಳಗಿನ ಮಕ್ಕಳಿಗೆ ಟಿಕೆಟ್ ಇಲ್ಲ. 8 ಗಂಟೆಗೆ ಬೆಳಿಗ್ಗೆ ಇದು ಓಪನ್ ಆಗುತ್ತೆ, ಸಂಜೆ 5:30ಗೆ ಕ್ಲೋಸ್ ಆಗುತ್ತೆ. ಬೇಕಲ್ ಕೋಟೆಯು ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿದೆ. ಒಂದು 400 ವರ್ಷಗಳಷ್ಟು ಹಳೆಯದಾದ ಈ ಒಂದು 40 ಎಕರೆ ಪ್ರದೇಶದಲ್ಲಿರುವ ದೊಡ್ಡ ಕೋಟೆಯಾಗಿದೆ. ಈ ಕೋಟೆಯು ಸಮುದ್ರ ಪಕ್ಕದಲ್ಲಿದ್ದು ಉತ್ತಮ ವಾಸ್ತುಶಿಲ್ಪ, ವೀಕ್ಷಣಾ ಗೋಪುರ, ಪಿರಂಗಿಗಳು ಮತ್ತು ಕಡಲ ತೀರದಿಂದ ಕೂಡಿರುವುದು ಇದರ ಒಂದು ಪ್ರಮುಖ ಆಕರ್ಷಣೆಯಾಗಿದೆ.
ಸಕಾಳಿ ಒಗ್ಗೇಜಿ.
ಇವಳು ಅದರ ಮೇಲೆ ಹೋಗ್ಲಿಕ್ಕೆ ಹೋದ್ಲು, ಅದು ಗಾಡಿ ಹಿಂದೆನೆ ಬಂತು. ಅದಕ್ಕೆ ಅವಳು ಇಲ್ಲಿ ಬಂದು ಕುತ್ಕೊಂಡ್ಲು.
ಲಾಸ್ಟ್ ಟೈಮ್ ಬಂದಿದ್ದು, ಅದು ಎಲ್ಲ ನೋಡಿ ಆಗಿದೆ. ಎಂತ ನೋಡ್ಲಿಕ್ಕೆ ಬಾಕಿ ಉಂಟು ಇನ್ನು ಇಲ್ಲಿ?
ನಿಂಗೆ ಅದ್ರ ಬಿಡು, ಇವತ್ತಿನ ಹೇಗೆ ಆಯ್ತು ಪಿಕ್ನಿಕ್ ನಮ್ದು?
ಗಮ್ಮತ್ತು.
ಗಮ್ಮತ್ತಾಯ್ತಾ? ಎಂಜಾಯ್ ಮಾಡಿದ್ಯಾ?
ತುಂಬಾ. ಬ್ರೇಕ್ ಅದು ಬೇಕಿತ್ತು ನನಗೆ.
ಹೌದಾ? ಮೈಂಡ್ ಚಿಲ್ ಆಯ್ತಾ?
ಚಿಲ್ ಆಯ್ತು.
ಇನ್ನೊಮ್ಮೆ ಇಲ್ಲಿ ಬರುವ ಬೆಳಿಗ್ಗೆ, ಆಯ್ತಾ?
ಬೇಕಲ್ ಬೇಡ, ಬೇಕಲ್ ಸಾಕು.
ಮತ್ತೆ ಎಲ್ಲಿ? Pet station.
Pet station ಹೋಗ್ಬೋದು, ಬೆಸ್ಟ್.
ಸೂಪರ್ ಆಯ್ತಲ್ಲ? ಮತ್ತೆ ನಮ್ಮ ಚರ್ಚ್ ಮಿರಕಲ್.
ಹಾ, ಚರ್ಚ್ ಒಳ್ಳೇದಿತ್ತು. ಮತ್ತೆ ಲೈಕ್ ಕೇರಳ ಓವರಾಲ್ ಒಳ್ಳೇದೇ ಉಂಟು.
ಹೌದಾ?
ಒಳ್ಳೇದು.
ಆಯ್ತಾಯ್ತು, thank you. ಈಗ ಇಲ್ಲಿ ಮೇಲೆ ಹತ್ತು ಬರ್ತ್ರ ನೋಡಿ, ಹೀಗೆ ನೋಡಿ, ಇಲ್ಲಿಂದ ನೋಡಿ, ಅದು ಮುಂದೆ ನೋಡ್ತಾ ಇದ್ದೀರಿ ನೋಡಿ, ಅದು ಸಮುದ್ರ.
ಆಂಟಿ.
ಹಾ?
ಏನಂತ ನಾನು ಸಕಲ ಸೊನ್ನು ते ಇಲ್ಲೋ ದೂರ ಸೋಡಾಜೆ. ವ್ಯೂ ಬೆಸ್ಟ್ ಅಸ.
आणि जायना आमकां, आमकां वेळ जाला न्ही. ನೋಡಿ, ಈ ಥರ ಇಲ್ಲಿ ಮೇಲೆ ನೋಡಿ ಯಾವ ರೀತಿಯಲ್ಲಿ ಕಟ್ಟಿದ್ದಾರೆ ಆ ಕಾಲದಲ್ಲಿ ಈ ಒಂದು ಕಲ್ಲು ತಂದು ಅಲ್ಲ, ವಿಶೇಷ. ಇದರ ಒಳಗೆ ಎಲ್ಲ ಉಂಟು. ನೋಡುವುದಾದ್ರೆ ಇಡೀ ದಿವಸ ಬೇಕು, ಒಂದು ದಿವಸ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ಉಂಟು. ಬಿಸಿಲಿಗೆ ಸ್ವಲ್ಪ ಕಷ್ಟ.
ಬೇಕಲ್ ಫೋರ್ಟ್ ತುಂಬ ಸುಂದರವಾಗಿದೆ. ಈ ಕೋಟೆ ಅಂತೂ 400 ಎಕರೆ ಅಂದರೆ ಇಡೀ ದಿವಸ ಬೇಕಾಗ್ಬೋದು ಇಡೀ ಕೋಟೆ ನೋಡಬೇಕಾದ್ರೆ. ನಾವು ಎಲ್ಲ ಸ್ವಲ್ಪ ನೋಡಿ, ಫೋಟೋಸ್ ಎಲ್ಲ ತೆಗೆದು, ವ್ಯೂಸ್ ಎಲ್ಲ ನೋಡಿ ವಾಪಸ್ ಬಂದೆವು. ಅಲ್ಲಿ ಕೆಳಗಡೆ ಬರುವಾಗ ಎಲ್ಲ ಟೀ ಸ್ಟಾಲು ಮತ್ತು ಬೇರೆ ಬೇರೆ ಸ್ಟಾಲ್ಸ್ಗಳೆಲ್ಲ ಇವೆ. ಅವುಗಳಿಗೆಲ್ಲ ಭೇಟಿ ಕೊಟ್ಟು ನಾವೀಗ ವಾಪಸ್ ಹೊರಟೆವು.
आमचे लायक कितले सोबीत दिसता मरे.